ಮಾಡೋಣ ಅಭಿಮಾನಿಗಳ ಭಾಷಾ Kichcha Sudeep ಸರ್ ಅವರನ್ನ. ಓಕೆ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದು ನಿಮಿಷ. ನಿಮಗೋಸ್ಕರನೇ ಅವರು ಇವತ್ತು ಈ ವೇದಿಕೆಗೆ ಬಂದಿರೋದು, ನಿಮಗೋಸ್ಕರನೇ ಬಂದಿರೋದು. ಅದಕ್ಕಿಂತ ಮುಂಚೆ ಒಂದ್ ಎರಡು ವಿಚಾರಗಳಿದೆ, ಮಾತನಾಡಿಸ್ಬಿಡ್ತೀನಿ. ದಯವಿಟ್ಟು ಅವ್ರ ಮಾತಿಗೋಸ್ಕರ ನೀವೆಲ್ಲರೂ ಕಾಯ್ತಾ ಇದ್ದೀರಾ ಅಂತ ಗೊತ್ತು, ದಯವಿಟ್ಟು ಸರ್. ಮೊದಲಿಗೆ ಈ ವೇದಿಕೆಗೆ ನಿಮ್ಗೆ ಸ್ವಾಗತ ಕೋರ್ತಾ ಹುಟ್ಟು ಹಬ್ಬದ ಶುಭಾಶಯಗಳು ಸರ್. ಅವರೆಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ಹುಟ್ಟು ಹಬ್ಬದ ಈ ಸುದಿನ ನಿಮ್ಮ ಹುಟ್ಟು ನನ್ನನ್ನು ಸೇರಿಸಿ ನಿಮ್ಮನ್ನ ಆರಾಧಿಸುವಂತ ಪ್ರತಿಯೊಬ್ಬ ಅಭಿಮಾನಿ ಬಳಗಕ್ಕೂ ದೊಡ್ಡ ಹಬ್ಬ. ಹಾಗಾಗಿ ಹರಿಹರಪುರದ ಶಾರದಾ ಮಠದಿಂದ ನೀವು ಆರೋಗ್ಯವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಒಂದು ಒಳ್ಳೆ ಪೂಜೆ ಮಾಡಿಸಿ ಪುರೋಹಿತರ ಬಳಗ ಬಂದಿದ್ದಾರೆ ನಿಮ್ಗೆ ಆಶೀರ್ವಾದ ಮಾಡೋದಕ್ಕೆ. ಮೊದಲಿಗೆ ಅದಾದ ನಂತರ ಕಾರ್ಯಕ್ರಮ ಶುರು ಮಾಡೋಣ.
ॐ सविता पश्चातात् सविता पुरस्तात् सविता परातात् सविता परातात् सविता नः सवता सर्वतातिं सविता नो आरासतां दीर्घ।